ನೀನು ಅಳುವುದನ್ನು ನೋಡಿ ಇಡೀ ಜಗತ್ತೆಲ್ಲ ನನ್ನ ತಾಯಿ ಅಳುತ್ತಿದ್ದಾಳೆ ಎಂದು ಆಡಿಕೊಳ್ಳುತ್ತಿದೆ. ಅಳಬೇಡಮ್ಮ.
ಎಲ್ಲರೂ ಆಡ್ಕೋತಾರೆ. ಇವತ್ತು ನನ್ನ ಮಗ ಕತ್ತಲ ಕೋಣೆಯಲ್ಲಿ ಯಾಕೆ ಇದ್ದಾನೆ ಅಂತ ಯಾರೂ ಕೇಳ್ತಾ ಇಲ್ವಲ್ಲ ಮಗನೇ.
ಅಮ್ಮ, ನಾನು ಇವತ್ತು ಕತ್ತಲ ಕೋಣೆಯಲ್ಲಿರಬಹುದು, ಆದರೆ ನಾಳೆ ಬದುಕಿ ಬಂದೇ ಬರುತ್ತೇನಮ್ಮ. ಅಳಬೇಡಮ್ಮ.
ಇನ್ನೇನು ಮಾಡಲಿ ಕಂದ, ಹಕ್ಕಿ ತರ ಹಾರಾಡ್ಕೊಂಡಿರ್ಬೇಕಾದ ನನ್ನ ಮಗ ನನ್ನ ಕಣ್ಣು ಮುಂದೆನೆ ಜೈಲಿ ಸೇರಿದ್ದನ್ನು ನೋಡಿ ಅಳದೆ ಮತ್ತೇನು ಮಾಡ್ಲು?
ಅಮ್ಮ, ಕೆಲವು ದಿನಗಳು ಕಳೆಯಲಿ, ನಾನಿಂದ ಹೊರಗಡೆ ಬಂದು ನಿನ್ನ ಜೊತೆ ಸ್ವತಂತ್ರನಾಗಿ ಹೋರಾಡುತ್ತೇನಮ್ಮ. ಅಳಬೇಡಮ್ಮ.
ನೀನು ಇಲ್ಲಿಂದ ಹೊರಗೆ ಬರೋಕ್ಕಾಗಲ್ಲ ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತಪ್ಪ. ಇವರು ನಿನಗೆ ಗಲ್ಲು ಶಿಕ್ಷೆ ವಿಧಿಸಿರೋದು ನನಗೆ ಗೊತ್ತು. ಇದು ನಮ್ಮದು ಕೊನೆಯ ಭೇಟಿ ಅನ್ನುವುದು ನನಗೆ ಗೊತ್ತು. ಆದರೆ ನಿನ್ನನ್ನು ಕಳೆದುಕೊಳ್ಳಲು ನನಗೆ ಇಷ್ಟ ಇಲ್ಲ, ನನಗೆ ಇಷ್ಟ ಇಲ್ಲ.
ಅಮ್ಮ, ತಾಯಿನ ಕಾಪಾಡುವುದು ಮಗನ ಕರ್ತವ್ಯ ಅಲ್ವೇನಮ್ಮ? ಹೆತ್ತ ತಾಯಿ ನಮಗೆ ಜನ್ಮ ನೀಡುತ್ತಾಳೆ, ಆದರೆ ಭಾರತಾಂಬೆ ನಾವು ಬದುಕಿರುವವರೆಗೂ ನಮ್ಮನ್ನು ಹೊರತಾಳೆ, ಬೆಳೆಸ್ತಾಳೆ, ಸಾಕ್ತಾಳೆ. ಅಂತ ಋಣ ತೀರಿಸೋ ತಪ್ಪ ಅಮ್ಮ. ಇಂತಹ ವ್ಯಾಪಾರ ಮಾಡಿಕೊಂಡು ಹೊಟ್ಟೆ ತುಂಬಿಸ್ಕೊಂಡು ಹೋಗಕಂತ ಬಂದವರು ಇವತ್ತು ನಮ್ಮನ್ನು ಕಪಿಮುಷ್ಟಿಯಲ್ಲಿ ಹಿಡ್ಕೊಂಡು ಆಟ ಆಡಿಸೋರ ಸೊಕ್ಕು ಸುಮ್ನೆ ಮುರಿದೇ ಇರಕ್ಕಾಗತ್ತಾ ಅಮ್ಮ?
ಏ ಮಗನೇ, ನಿನ್ನ ಈ ಆದರ್ಶ ಹೋರಾಟ ಎಲ್ಲ ಸರಿಯಾಗಿದೆ. ಇಷ್ಟು ಚಿಕ್ಕ ವಯಸ್ಸಿಗೆ ಇದೆಲ್ಲ ಬೇಡಪ್ಪ. ಬಾಳಿ ಬದುಕಬೇಕಾಗಿರೋ ನನ್ನ ಮಗ ನನ್ನ ಕಣ್ಣ ಮುಂದೆನೆ ನೇಣಿಗೆ ಇರೋದನ್ನ ನನ್ನ ಕೈಲಿ ನೋಡೋಕ್ಕಾಗಲ್ಲ, ನೋಡೋಕ್ಕಾಗಲ್ಲ.
ಅಮ್ಮ, ಎಲ್ಲರೂ ತಮ್ಮ ಜೀವನಾನೇ ಮುಖ್ಯ ಅಂತ ನೋಡಿದ್ರೆ ಅದವರ ಸ್ವಾರ್ಥ ಅಲ್ವೇನಮ್ಮ? ಹಾಗ್ ಮಾಡಿದ್ರೆ ನಮ್ಮ ಭಾರತಾಂಬೆಗೆ ಸ್ವಾತಂತ್ರ್ಯ ಸಿಗೋದು ಯಾವಾಗ?
ಆದ್ರೆ ನಿನ್ ನೇಣಿಗೆ ಹಾಕೋದ್ರಿಂದ ಸ್ವಾತಂತ್ರ್ಯ ಸಿಗುತ್ತಾ?
ಅಮ್ಮ, ಇವತ್ತು ನಿನ್ನ ಮಗ ಭಗತ್ ಸಿಂಗ್ ಸಾಯಬಹುದು, ಆದರೆ ಭಾರತಾಂಬೆ ಮಡಿಲಲ್ಲಿ ಸಾವಿರಾರು ಲಕ್ಷಾಂತರ ಭಗತ್ ಸಿಂಗ್ ಇದ್ದಾರೆ. ಅದರಲ್ಲಿ ನಿನ್ನ ಮಗ ಭಗತ್ ಸಿಂಗ್ ತರಾನೇ ಅಮ್ಮ. ನಾನು ಸಾಯುತ್ತಿರುವುದು ಭಾರತಾಂಬೆಗೋಸ್ಕರ. ಇವರ ಎದುರುಗಡೆ ನನ್ನನ್ನು ತಲೆ ತಗ್ಗಿಸು ಅಂತೀಯ ಅಮ್ಮ?
ಅಯ್ಯೋ ದೇವರೇ, ನನ್ನ ಎಂತ ಸ್ಥಿತಿಗೆ ತಂದ್ಬಿಟ್ಟಲ್ಲಪ್ಪ. ನೀನು ಸಾಯೋದನ್ನ ನನ್ನ ಕಣ್ಣಾರೆ ನೋಡ್ಬೇಕಾ? ನೀನು ಬದುಕಿದ್ರೆ ಹೇಡಿಯಾಗಿ ಅವರ ಬೇಕಾಗುತ್ತದೆ. ಅದರ ಬದಲು ವೀರನಾಗಿ ಸಾಯಬೇಕು. ಇದನ್ನೆಲ್ಲ ನೋಡುವುದಕ್ಕಿಂತ ನಾನು ಸತ್ತು ಹೋಗುವುದೇ ವಾಸಿ, ನಾನು ಸತ್ತು ಹೋಗುವುದೇ ವಾಸಿ.
ಹಾಗೆ ಹೇಳಬೇಡಮ್ಮ. ಇವತ್ತು ನಿನ್ನ ಮಗ ಸಾಯಬಹುದು, ಆದ್ರೆ ನನ್ನ ಆದರ್ಶಗಳು ಸಾಯೋದಿಲ್ಲ. ಮುಂದೊಂದು ದಿನ ಭಾರತಾಂಬೆಗೆ ಸ್ವತಂತ್ರ ಸಿಕ್ಕಾಗ ಪ್ರತಿಯೊಬ್ಬ ತಾಯಂದಿರು ತನ್ನ ಮಗ ಭಗತ್ ಸಿಂಗ್ ತರಾನೇ ಎಂದು ಬಯಸ್ತಾಳೆ, ಇರಬೇಕೆಂದು ಬಯಸ್ತಾಳೆ. ಹಾಗೆ ಮಾಡಿದ್ರೆ ಅವ್ರಿಗೆ ನಮಗೆ ಸ್ವಾತಂತ್ರ್ಯ ಸಿಗುತ್ತಾ ಅಮ್ಮ?
ಹಾಗೂ ನಿನ್ನನ್ನು ಗಲ್ಲಿಗೇರಿಸೋದು ನಾಳೆ ಅಲ್ಲ, ಇವತ್ತೇ.
ಹಾ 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 ಸಂತೋಷ ಸಾಹೇಬ್ರಿ, ನಾ ನಿಮ್ಮಂತ ಬೀದಿ ನಾಯಿಗಳ ಹತ್ರ ಕುನ್ನಿಯಾಗಿ ಬದುಕೋದಕ್ಕಿಂತ ನಾವು ವೀರ ಮರಣ ಹೊಂದುವುದೇ ವಾಸಿ.
ಹ ಹ ಹ ಸಂತೋಷ ಪಡ್ತಾ ಇದೀಯಾ? ನೋಡು ಮಗ, ನಿನ್ನದು ಬಾಳಿ ಬದುಕಬೇಕಾದ ವಯಸ್ಸು, ಸಾಯುವ ವಯಸ್ಸಲ್ಲ. ನಿನ್ನದು ಕನಸು ಕಾಣುವ ವಯಸ್ಸು, ಆಗ ಕನಸನ್ನು ನನಸು ಮಾಡುವ ವಯಸ್ಸು. ನೀನು ಈಗಲೇ ಸಾಯಲು ರೆಡಿಯಾಗಿದ್ದೀಯಾ?
ಸಂತೋಷ ಸಾಹೇಬ್ರಿ, ನಾನು ಸ- ಚಿಕ್ಕ ವಯಸ್ಸಿನಿಂದ ಒಂದು ಕನಸು ಕಂಡಿದ್ದೇನೆ. ಅದು ಏನೆಂದರೆ ನಮ್ಮ ಭಾರತಾಂಬೆಯನ್ನು ನಿಮ್ಮ ಕಪಿಮುಷ್ಟಿಯಿಂದ ಬಿಡಿಸುವುದು. ಆದರೆ ಅದು ನನ್ನಿಂದ ಸಾಧ್ಯ ಇಲ್ವೇ? ಆದರೂ ಬೇಜಾರಿಲ್ಲ. ಒಬ್ಬ ಭಗತ್ ಸಿಂಗ್ ಸತ್ತರೇನಂತೆ, ಭಾರತಾಂಬೆಯ ಮಡಿಲಿ ಲಕ್ಷಾಂತರ ಭಗತ್ ಸಿಂಗರು ಇದ್ದಾರೆ. ಅವರು ನಮಗೆ ಸ್ವಾತಂತ್ರ್ಯವನ್ನು ತಂದೆ ತರ್ತಾರೆ.
ಕುನ್ನೆ, ಎಷ್ಟು ಸೊಕ್ಕೇನು ನಿನಗೆ? ನಿನಗೆ ಗಲ್ಲು ಶಿಕ್ಷೆ ಗ್ಯಾರಂಟಿ.
ಸಾಹೇಬ್ರೆ ಸಾಹೇಬ್ರೆ, ದಯವಿಟ್ಟು ನನ್ನ ಮಗನನ್ನು ಬಿಟ್ಟು ಬಿಡಿ, ಉಳಿಸಿಕೊಡಿ.
ನಿನ್ನ ಮಗನಿಗೆ ಆಲ್ರೆಡಿ ಹೇಳ್ತಾ ಇದ್ದೀನಿ, ಆದರೆ ನನ್ನ ಮಾತು ಅವನು ಕೇಳುತ್ತಾ ಇಲ್ಲ. ಅವನು ಒಂದು ಅಪಾಲಜಿ ಲೆಟರ್ ಬರೆದು ನಮಗೆ ಶರಣಾದರೆ ಅವನ ಪ್ರಾಣ ಉಳಿಯುತ್ತದೆ, ಇಲ್ಲವಾದರೆ ಅವನಿಗೆ ಗಲ್ಲು ಶಿಕ್ಷೆ ಗತಿ.
ಏನು, ನನ್ನ ಮಗ ಭಗತ್ ನಿಮ್ಮ ಕಾಲಾಳಾಗಿ ಶರಣಾಗಬೇಕಾ? ಅದರ ಬದಲು ಅವನು ವೀರಮರಣ ಹೊಂದುವುದೇ ವಾಸೆ. ಮಗನೇ, ಹೋಗಿ ಬಾ.
ಮಾತೆ ಪೂಜಕ ನಾನು ಎನ್ನಯ ಶಿರವ ನಿಡುವೆನು ಅಡಿಯಲಿ, ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ ಒಂದೇ ಆಸೆಯು ಮನದಲ್ಲಿ. ಎಡರು ತೊಡರುಗಳೆಲ್ಲ ತುಳಿಯುತ್ತ ಮುಂದೆ ನುಗ್ಗುವೆ ಬರದಲ್ಲಿ, ನಿನ್ನ ನಾಮ ನಿನಾದವಾಗಲಿ ಶ್ರಮಿಪೆ ನಾ ಪ್ರತಿ ಕ್ಷಣದಲ್ಲಿ. ನಿನ್ನ ಗೌರವ ಕೆದರು ಬರುವ ಬಲವ ಮುರಿವೆನು ಛಲದಲ್ಲಿ. ಜಗದ ಜನನಿ ಭಾರತ ಇದ ಕೇಳಿ ನಲಿವೆನು ಮನದಲ್ಲಿ. ಮಾತೆ ಪೂಜಕ ನಾನು ಎನ್ನಯ ಶಿರವ ನಿಡುವೆನು ಅಡಿಯಲಿ, ಶಿರವ ನಿಡುವೆನು ಅಡಿಯಲಿ.
भक्ति की जोश अब हमारे दिल में है, देखना है तो दिखना काश कातिल में है। इनकिलाब, इनकिलाब।
ನಿನ್ನ ಕೊನೆ ಆಸೆ ಏನಾದರೂ ಇದ್ದರೆ ಕೇಳಬಹುದು.
ಸಾಹೇಬ್ರೆ, ನಮ್ಮ ಕೊನೆಯ ಆಸೆ ತೀರಿಸುವ ಯೋಗ್ಯತೆ ಆಗಲಿ ತಾಕತ್ತೆ ಆಗಲಿ ನಿಮಗಿಲ್ಲ. ನೀವು ನಮ್ಮನ್ನು ಇವತ್ತು ಕೊಲ್ಲಬಹುದು, ಆದರೆ ನಮ್ಮ ವಿಚಾರಗಳನ್ನು ಕೊಲ್ಲಲು ಸಾಧ್ಯವಿಲ್ಲ. ನೀವು ನಮ್ಮ ಹೃದಯವನ್ನು ಸೀಳಬಹುದು, ಆದರೆ ನಮ್ಮ ಆತ್ಮವನ್ನು ಇಸುಕಲು ಸಾಧ್ಯವಿಲ್ಲ. ಈ ಭಾರತ ಜನ್ಮಭೂಮಿಯಲ್ಲಿ ನಮ್ಮ ಸು- ಭಕ್ತಿಯ ಸುಗಂಧದ ಮಣ್ಣು ಸದಾ ಪಸರಿಸುತ್ತದೆ. ಇನ್ಕಿಲಾಬ್, ಇನ್ಕಿಲಾಬ್. ಆದರೆ ಆದರೆ ನಮಗೊಂದು ಕೊನೆಯ ಆಸೆ ಇದೆ.
ಏನದು ಕೇಳಬಹುದು.
ನಮ್ಮ ಕಟ್ಟನ್ನು ಬಿಚ್ಚಿರಿ.
ये मेरे वतन के लोगों, जरा आंख में भर लो पानी, जो शहीद हुए हैं उनकी जरा याद करो कुर्बानी। ये मेरे वतन के लोगों, जरा आंख में भर लो पानी, जो शहीद हुए हैं उनकी जरा याद करो कुर्बानी।
Time out.
तुम भूल न जाओ उनको, इसलिए सुनो ये कहानी। जो शहीद हुए हैं उनकी जरा याद करो कुर्बानी, जरा याद करो कुर्बानी।
A big round of applause. It's a, such a wonderful performance. Thank you, everyone.